ನಮಸ್ತೆ ಸ್ನೇಹಿತರೆ, ಬೆಳ್ಳುಳ್ಳಿ ಸಿಪ್ಪೆ ಸುಲಿಬೇಕು ಅಂತೇಳಿದರೆ ಎಲ್ಲರಿಗೂ ತುಂಬಾ ಕಷ್ಟ ಆಗುತ್ತೆ, ತುಂಬಾ ಸಮಯ ಹಿಡಿಸುತ್ತೆ. ಅದರಲ್ಲೂ ಮಳೆಗಾಲದಲ್ಲಂತೂ ಇನ್ನೂ ಜಾಸ್ತಿ ಸಮಯ ಹಿಡಿಸುತ್ತೆ. ಬೆಳ್ಳುಳ್ಳಿ ಹಸಿಯಾಗಿರುತ್ತೆ, ಬಿಸಿಲು ಸಹ ಬೀಳಲ್ಲ, ಸ್ವಲ್ಪ ಒಣಸ್ಕೋಬೇಕಂತೇಳಿದರೆ. ಬಟ್ ಮನೆಯಲ್ಲಿ ಹೇರ್ ಡ್ರೈಯರ್ ಇದ್ದರೆ 5 ನಿಮಿಷದಲ್ಲಿ ಕೆ ಜಿ ಗಟ್ಟಲೆ ಬೆಳ್ಳುಳ್ಳಿ ಸಿಪ್ಪೆನ ಸುಲ್ಕೊಳ್ಬೋದು ಈ ವಿಧಾನದಿಂದ. ಈ ವಿಧಾನದಿಂದ ನೀವು ಬೆಳ್ಳುಳ್ಳಿ ಸಿಪ್ಪೆನ ತುಂಬ ಸುಲಭವಾಗಿ ಸುಲ್ಕೊಳ್ಬೋದು. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೆ ಈ ವಿಧಾನ ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ಇನ್ನು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome to Preeti inda adugemane. ಬೆಳ್ಳುಳ್ಳಿ ಸಿಪ್ಪೆ ಸುಲಿಯಲು ಮೊದಲಿಗೆ ನಾನು ಅರ್ಧ ಕೆ ಜಿಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಮೀಡಿಯಮ್ ಸೈಜ್ ಇರೋ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಸಣ್ಣದಾಗಿರೋ ಬೆಳ್ಳುಳ್ಳಿನೂ ತೊಗೋಬೋದು ಅಥವಾ ದೊಡ್ಡ ಸೈಜಲ್ಲಿರೋ ಬೆಳ್ಳುಳ್ಳಿನೂ ಸಹ ತೊಗೋಬೋದು. ಬೆಳ್ಳುಳ್ಳಿನ ನಾನು ಒಂದು ಪುಟ್ಟಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದು ಅರ್ಧ ಕೆ ಜಿ ಬೆಳ್ಳುಳ್ಳಿ ಇದೆ. ಮೊದಲಿಗೆ ನಾವು ಬೆಳ್ಳುಳ್ಳಿ ಸಿಪ್ಪೆ ಸುಲಿಬೇಕಂತೇಳಿದರೆ ಬೆಳ್ಳುಳ್ಳಿಯಲ್ಲಿ ಎಸಳುಗಳನ್ನು ಸಪ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ, ಅಂದರೆ ತಕ್ಕೊಳ್ಬೇಕಾಗುತ್ತೆ. ಒಂದು ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಜಜ್ಜಿಬಿಟ್ಟು ನಾನು ಎಸಳುಗಳನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಬೇರ್ಪಡಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕೈಯಿಂದ ಉಜ್ಜಿಬಿಟ್ಟು ಸಹ ಬೆಳ್ಳುಳ್ಳಿ ಎಸಳುಗಳನ್ನು ಬೇರ್ಪಡಿಸ್ಕೊಳ್ಬೋದು. ನಾನಿಲ್ಲಿ ಯಾವುದಾದ್ರೂ ವಸ್ತುವಿಂದ ಅಥವಾ ಕುಟ್ಟಣಿಕೆ ಯಾವುದಾದ್ರೂ ಇರುತ್ತಲ್ಲ, ಅದರಿಂದ ಸ್ವಲ್ಪ ಜಜ್ಜಿಬಿಟ್ಟು ಈ ರೀತಿ ಎಸಳುಗಳನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಬೇರ್ಪಡಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಬೇರ್ಪಡಿಸ್ಕೊಂಡ್ರೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿಯೋದು ತುಂಬಾ ಸುಲಭವಾಗುತ್ತೆ. ಒಂದು ಕೈಯಿಂದನೂ ಸಹ ಉಜ್ಜಿಬಿಟ್ಟು ನಾನು ತಕ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಬೇಕು ಅಷ್ಟೇ. ನೀವು ಕುಟ್ಟಣಿಕೆ ಅಥವಾ ಯಾವುದಾದ್ರೂ ವಸ್ತುವಿನಿಂದ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಎಸಳುಗಳನ್ನು ಬೇರ್ಪಡಿಸ್ತಾ ಇದ್ದೀರಾ ಅಂತೇಳಿದರೆ ಜಾಸ್ತಿ ಪ್ರೆಷರ್ ಹಾಕಿಬಿಟ್ಟು ಜಜ್ಜಕ್ಕೆ ಹೋಗಬೇಡಿ. ನೀವು ಜಾಸ್ತಿ ಪ್ರೆಷರ್ ಹಾಕಿ ಜಜ್ಜಿದ್ರೆ ಚಟ್ನಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಜ್ಜಿದ್ರೆ ಸಾಕಾಗುತ್ತೆ. ಒಂದೊಂದು ಬೆಳ್ಳುಳ್ಳಿ ನಾವು ಎಷ್ಟೇ ಪ್ರೆಷರ್ ಹಾಕಿದರೂ ಬೇಗ ಎಸಳುಗಳು ಬಿಡಿಸ್ಕೊಳಲ್ಲ, ಸಪ್ರೇಟ್ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಈ ರೀತಿ ಜಜ್ಜಿದ್ರೆ ಸಾಕು. ನಾವು ಆರಾಮಾಗಿ ಕೈಯಿಂದ ಈ ರೀತಿ ಎಲ್ಲ ಎಸಳುಗಳನ್ನು ತಕ್ಕೊಳ್ಬೋದು. ನೀವು ನೋಡ್ತಿರ್ಬೋದು, ಈ ರೀತಿ ನಾನು ಬೆಳ್ಳುಳ್ಳಿ ಎಸಳುಗಳನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಬೆಳ್ಳುಳ್ಳಿ ಎಸಳುಗಳನ್ನು ಇದೇ ರೀತಿ ಸಪ್ರೇಟ್ ಮಾಡ್ಕೊಳ್ಬೇಕು. ನೋಡಿ, ನಾನು ಎಲ್ಲ ಬೆಳ್ಳುಳ್ಳಿ ಎಸಳುಗಳನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಮರದಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಬೆಳ್ಳುಳ್ಳಿಯಲ್ಲಿ ಇಷ್ಟೊಂದು ಸಿಪ್ಪೆ ಬಂದಿದೆ. ನೋಡ್ತಿರ್ಬೋದು, ಎಷ್ಟೊಂದು ಬೆಳ್ಳುಳ್ಳಿ ಸಿಪ್ಪೆ ಬಂದಿದೆ. ಈ ಬೆಳ್ಳುಳ್ಳಿ ಸಿಪ್ಪೆಯಿಂದ ಸಂಜೆ ಹೊತ್ತು ಹೊಗೆ ಹಾಕಿದರೆ ಮನೆಯಲ್ಲಿ ಸೊಳ್ಳೆ ಕಾಟ ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ಬಾಣಂತಿಯರು ಸಹ ಈ ಬೆಳ್ಳುಳ್ಳಿ ಸಿಪ್ಪೆ ಹೊಗೆ ತಗೊತಾರೆ. ನೀವು ಯಾವ ರೀತಿ ಯೂಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಂತರ ಬೆಳ್ಳುಳ್ಳಿಯಲ್ಲಿ ಸಣ್ಣ ಸಣ್ಣದಾಗಿ ಬೆಳ್ಳುಳ್ಳಿ ಸಿಪ್ಪೆ ಇರುತ್ತಲ್ಲ, ಅದನ್ನು ಈ ರೀತಿ ಚಪ್ಪರ್ಸ್ಕೊಳ್ಬೇಕಾಗುತ್ತೆ. ನೋಡ್ತಿರ್ಬೋದು ನೀವು, ಈ ವಿಧಾನ ಚಪ್ಪರ್ಸ್ಕೊಳ್ಬೇಕು ಅಂತ ಅಂತಾರೆ ನಮ್ಮ ಕಡೆ. ನಿಮ್ಮ ಕಡೆ ಏನಂತಾರೆ ಅಂತ ಹೇಳ್ಬಿಟ್ಟು ಹೇಳಿ. ನೋಡಿ, ಈ ರೀತಿ ಮಾಡ್ಕೊಂಡಾದ್ಮೇಲೆ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಸಿಪ್ಪೆ ಬರುತ್ತಲ್ಲ, ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಸಪ್ರೇಟ್ ಆಗಿದೆ. ಕೆಲವೊಂದು ಬೆಳ್ಳುಳ್ಳಿ ಎರಡೆರಡು ಇರುತ್ತಲ್ಲ, ಅದನ್ನು ಸಹ ನಾವು ಸಪ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ. ಆಮೇಲೆ ಕೆಲವೊಂದು ಸರಿ ಬೆಳ್ಳುಳ್ಳಿ ಒಳಗಡೆ ಸತ್ತೋಗಿರುತ್ತೆ, ಚೆನ್ನಾಗಿರಲ್ಲ, ಕೆಟ್ಟೋಗಿರುತ್ತೆ. ಅದನ್ನು ಈ ಸ್ಟೇಜಲ್ಲೇ ನೋಡಿಬಿಟ್ಟು ಸಪ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಿರ್ಬೋದು, ಒಂದು ಬೆಳ್ಳುಳ್ಳಿ ಚೆನ್ನಾಗಿದ್ದಿದ್ದಿಲ್ಲ, ಅದನ್ನು ನಾನು ಡಿಸ್ಕಾರ್ಡ್ ಮಾಡ್ಕೊಳ್ತೇನೆ, ಅಂದರೆ ತಕ್ಕೊಳ್ತಾ ಇದ್ದೀನಿ.
ಎಲ್ಲ ಬೆಳ್ಳುಳ್ಳಿನ ನೋಡಿಬಿಟ್ಟು ಕ್ಲೀನ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ಈ ರೀತಿ. ಸ್ನೇಹಿತರೆ, ಇನ್ನೂ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕಿರುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಮೊದಲೇ ಬರುತ್ತೆ, ಮೊದಲೇ ನನ್ನ ವಿಡಿಯೋಗಳನ್ನು ನೀವು ನೋಡ್ಬೋದು. ಬೆಳ್ಳುಳ್ಳಿಗೆ ಎಲ್ಲ ಚೆನ್ನಾಗಿ ಎಣ್ಣೆ ಹತ್ತಿದೆ. ಇದನ್ನು ಈಗ ಒಂದು ಪಕ್ಕದಲ್ಲಿ ಎತ್ತಿಟ್ಕೊಂಬಿಡಿ. ನೆಕ್ಸ್ಟ್ ಇಲ್ಲಿ ನಾನು ಹೇರ್ ಡ್ರೈಯರ್ ತೊಗೊಂಡಿದ್ದೀನಿ. ಹೇರ್ ಡ್ರೈಯರ್ ತೊಗೊಂಡ್ಬಿಟ್ಟು ನಾವು ಪ್ಲಗ್ಗಿಗೆ ಹೇರ್ ಡ್ರೈಯರ್ ಪಿನ್ ಹಾಕಿಬಿಟ್ಟು ಆನ್ ಮಾಡ್ಕೊಂಡ್ಬಿಟ್ಟು ಇಟ್ಕೊಳ್ಬೇಕಾಗುತ್ತೆ. ಇಲ್ಲಿ ನೀವು ಹೇರ್ ಡ್ರೈಯರ್ನ ಆನ್ ಮಾಡೋಕ್ಕೆ ಹೋಗ್ಬೇಡಿ, ಜಸ್ಟ್ ಹೇರ್ ಡ್ರೈಯರ್ ಪಿನ್ ಇರುತ್ತಲ್ಲ ಅದನ್ನು ಪ್ಲಗ್ಗಿಗೆ ಹಾಕಿಬಿಟ್ಟು ಪ್ಲಗ್ ಆನ್ ಮಾಡ್ಕೊಳ್ಳಿ ಸಾಕು. ನಂತರ ಒಂದು ಸ್ಟೀಲ್ ಬಾಕ್ಸ್ ತೊಗೊಂಡಿದ್ದೀನಿ, ಈ ರೀತಿ ಉದ್ದವಾಗಿರೋ ಸ್ಟೀಲ್ ಬಾಕ್ಸ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಅರ್ಧ ಕೆಜಿ ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಅದರಲ್ಲಿ ಅರ್ಧ ಭಾಗದಷ್ಟು ಬೆಳ್ಳುಳ್ಳಿನ ಈ ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಬೆಳ್ಳುಳ್ಳಿ ತೊಗೊತಾ ಇದ್ದೀರಾ ಅಂತೇಳಿದರೆ ದೊಡ್ಡ ಬಾಕ್ಸಲ್ಲೂ ಸಹ ಮಾಡ್ಕೊಳ್ಬೋದು. 1/4 ಕೆಜಿ ಬೆಳ್ಳುಳ್ಳಿಯಿಂದ ಅರ್ಧ ಕೆಜಿ ಬೆಳ್ಳುಳ್ಳಿನ ಈ ರೀತಿ ಈ ಸೈಜ್ ಬಾಕ್ಸಲ್ಲಿ ಹಾಕ್ಕೊಂಡ್ರೆ ಸಾಕು.
ಬಾಕ್ಸಲ್ಲಿ ಬೆಳ್ಳುಳ್ಳಿ ಹಾಕಿದ ಮೇಲೆ ಹೇರ್ ಡ್ರೈಯರ್ ಆನ್ ಮಾಡಿಬಿಟ್ಟು ಈ ವಿಧಾನದಿಂದ ನಾವು ಬೆಳ್ಳುಳ್ಳಿಗೆ ಶಾಖ ಕೊಡಬೇಕಾಗುತ್ತೆ. ನೋಡ್ತಿರ್ಬೋದು, ಈ ರೀತಿ ನಾವು 1 ನಿಮಿಷ ಬೆಳ್ಳುಳ್ಳಿಗೆ ಶಾಖ ಕೊಟ್ಬಿಟ್ಟು ಬೆಚ್ಚಗೆ ಮಾಡ್ಕೊಳ್ಬೇಕಾಗುತ್ತೆ. 1 ನಿಮಿಷ ಆದಮೇಲೆ ನೀವು ಬೆಳ್ಳುಳ್ಳಿನ ಕೈಯಿಂದ ಮುಟ್ಟಿದ್ರೆ ಬೆಚ್ಚಗಿರಬೇಕು. ಬೆಚ್ಚಗಿದೆ ಅಂತೇಳಿದ್ರೆ ಸಾಕು. ನೋಡಿ, ಈ ರೀತಿ ಕೈಯಿಂದ ಮುಟ್ಟಿದ್ರೆ ಬೆಚ್ಚಗಿರಬೇಕು.
ಬೆಚ್ಚಗಿದೆ ಅಂತೇಳಿದರೆ ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂಬಿಡಿ. ಹೇರ್ ಡ್ರೈಯರು ಸಹ ಆಫ್ ಮಾಡಿಬಿಟ್ಟು ಪಕ್ಕದಲ್ಲಿ ಎತ್ತಿಟ್ಕೊಂಬಿಡಿ. ನೆಕ್ಸ್ಟ್ ಈಗ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ನೀವು ಕಾಟನ್ ಬಟ್ಟೆ ಆದರೂ ತೊಗೋಬೋದು ಅಥವಾ ಕಿಚನ್ ಟವಲ್ ಆದರೂ ತೊಗೋಬೋದು. ಅದರಲ್ಲಿ ಬೆಳ್ಳುಳ್ಳಿನ ಹಾಕಿಬಿಟ್ಟು ಈ ರೀತಿ ಎಲ್ಲ ಬಟ್ಟೆನೂ ಒಂದು ಕಡೆ ಮಾಡಿಬಿಟ್ಟು ನಾನು ವೀಡಿಯೋದಲ್ಲಿ ಯಾವ ರೀತಿ ಮಾಡ್ತಾ ಇದ್ದೀನೋ ಆ ರೀತಿ ಮಾಡಿಬಿಟ್ಟು ನೆಲಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಈ ರೀತಿ ಬಡ್ಕೊಳ್ಬೇಕಾಗುತ್ತೆ. ಈ ರೀತಿ ಸ್ವಲ್ಪ ಬಡ್ಕೊಳ್ಬೇಕಾಗುತ್ತೆ. ಜಾಸ್ತಿ ಪ್ರೆಷರ್ ಹಾಕಿ ನೀವು ಇದನ್ನು ಬಡಿಯೋಕೆ ಹೋಗ್ಬೇಡಿ, ಸ್ವಲ್ಪ ಈ ರೀತಿ ಬಡ್ಕೊಂಬಿಡಿ. ಒಂದು ಅರ್ಧ ಸೆಕೆಂಡ್ ಅಷ್ಟು ಬಡ್ಕೊಂಡ್ರೆ ಸಾಕು. ನಂತರ ಕೈಯಿಂದ ಚೆನ್ನಾಗಿ ಉಜ್ಜಿ, ಈ ರೀತಿ ಸ್ವಲ್ಪ ಪ್ರೆಷರ್ ಹಾಕಿಬಿಟ್ಟು ಚೆನ್ನಾಗಿ ಉಜ್ಜಿಬಿಡಿ. ಈ ರೀತಿ ಚೆನ್ನಾಗಿ ನಾವು ಉಜ್ಕೊಳ್ಬೇಕಾಗುತ್ತೆ. ಪ್ರೆಷರ್ ಸ್ವಲ್ಪ ಜಾಸ್ತಿನೇ ಹಾಕಿಬಿಟ್ಟು ಈ ರೀತಿ ಉಜ್ಕೊಂಬಿಡಿ. ಈ ರೀತಿ ನೀವು ಮಾಡಿದರೆ ಬೆಳ್ಳುಳ್ಳಿ ಸಿಪ್ಪೆ ಚೆನ್ನಾಗಿ ಸುಲ್ಕೊಳ್ಳುತ್ತೆ.
ಸ್ನೇಹಿತರೆ, ನಿಮಗೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿಯುವ ಈ ವಿಧಾನ ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ಚಾನಲಿಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ರೀತಿ ನಾವು ಉಜ್ಕೊಳ್ಬೇಕಾಗುತ್ತೆ ಕೈಯಿಂದಾನೇ. ಬೇಸಿಗೆಗಾಲದಲ್ಲಿ ಬೆಳ್ಳುಳ್ಳಿ ಸಿಪ್ಪೆ ಸುಲಿಯೋದು ತುಂಬಾ ಸುಲಭವಾಗಿರುತ್ತೆ. ಯಾಕಂದರೆ ಬಿಸಿಲಿರುತ್ತೆ. ಬಿಸಿಲಲ್ಲಿ ಬೆಳ್ಳುಳ್ಳಿ ಎಸಳುಗಳನ್ನು ಸ್ವಲ್ಪ ಹೊತ್ತು ಇಟ್ಬಿಟ್ಟು ಈ ರೀತಿ ಮಾಡಿದ್ರೆ ಬೆಳ್ಳುಳ್ಳಿ ಸಿಪ್ಪೆ ಬೇಗನೆ ಸುಲ್ಕೊಳ್ಳುತ್ತೆ. ಬಟ್ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಬಿಸಿಲು ಇರೋದೇ ಇಲ್ಲ. ಆವಾಗ ಬೆಳ್ಳುಳ್ಳಿ ಸಿಪ್ಪೆ ಸುಲಿಬೇಕಂದ್ರೆ ತುಂಬಾ ಸಮಯ ಬಿಡಿಸುತ್ತೆ. ಈ ವಿಧಾನದಿಂದ ನೀವು ಹೇರ್ ಡ್ರೈಯರ್ ಯೂಸ್ ಮಾಡಿಬಿಟ್ಟು ಬೆಳ್ಳುಳ್ಳಿ ಸಿಪ್ಪೆ ಸುಲಿದ್ರೆ ಬೇಗನೆ ಆಗುತ್ತೆ. 1ರಿಂದ 2 ನಿಮಿಷ ಚೆನ್ನಾಗಿ ಬೆಳ್ಳುಳ್ಳಿನ ಉಜ್ಜಿಬಿಟ್ಟು ತಕ್ಕೊಳ್ಬೇಕಾಗುತ್ತೆ. ನೋಡ್ತಿರ್ಬೋದು, ಈಗ ನಾನು ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟೊಂದು ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿದೆ. ಇಲ್ಲಿ ನಾವು ಹಾಕಿರುವ ಬೆಳ್ಳುಳ್ಳಿಯಲ್ಲಿ 100% ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಸುಲಿದಿದೆ ಅಂತ ನಾನು ಹೇಳ್ತಾ ಇಲ್ಲ. 50 to 60% ಬೆಳ್ಳುಳ್ಳಿ ಸಿಪ್ಪೆ ಚೆನ್ನಾಗಿ ಸುಲಿದಿದೆ. ಇನ್ನು 40% ಅಥವಾ 50% ಹಾಗೆ ಉಳಿದಿರುತ್ತೆ. ಇಲ್ಲಿ ನೋಡಿ, ಈ ರೀತಿ ನಾನು ಒಂದು ಪ್ಲೇಟಲ್ಲಿ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಬೆಳ್ಳುಳ್ಳಿ ಸಿಪ್ಪೆ ಯಾವ ರೀತಿ ಸುಲಿದಿದೆ ಅಂತೇಳ್ಬಿಟ್ಟು. ಇದನ್ನು ಈಗ ಒಂದು ಸ್ವಲ್ಪ ಚಪ್ಪರಿಸ್ಕೊಂಡ್ರೆ ಸಾಕು, ಎಷ್ಟು ಚೆನ್ನಾಗಿ ಸಿಪ್ಪೆ ಎಲ್ಲ ಬೇರ್ಪಡುತ್ತೆ ನೋಡ್ತಿರ್ಬೋದು ನೀವು. ಈ ರೀತಿ ಸಿಪ್ಪೆ ಎಲ್ಲ ಬೇರ್ಪಡಿಸ್ಕೊಳ್ತಾ ಇದ್ದೀನಿ ಮೊದಲಿಗೆ. ನಂತರ ನಿಮಗೆ ತೋರಿಸ್ತೀನಿ ಎಷ್ಟು ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿದೆ ಇಲ್ಲ ಅಂತೇಳ್ಬಿಟ್ಟು.
ನೋಡಿ, ನೀವೇ ನೋಡ್ತಿರ್ಬೋದು, ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ಹಾಗೆ ಉಳಿದಿದೆ, ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿದೆ, ನೋಡ್ತಿರ್ಬೋದು ನೀವು. ಈ ವಿಧಾನದಿಂದ 60 to 50% ಬೆಳ್ಳುಳ್ಳಿ ಸಿಪ್ಪೆ ಬೇಗನೆ ಸುಲ್ಕೊಳ್ಳುತ್ತೆ. ಇನ್ನೊಂದು ಸ್ವಲ್ಪ ಉಳಿದಿರುತ್ತಲ್ಲ ಬೆಳ್ಳುಳ್ಳಿ ಸಿಪ್ಪೆ, ಹಾಗೆ ಅದನ್ನು ಸಪ್ರೇಟ್ ಮಾಡಿಬಿಟ್ಟು, ಅಂದರೆ ತಕ್ಕೊಂಬಿಟ್ಟು ಮತ್ತೆ ಅದೇ ರೀತಿಯಲ್ಲಿ ನೀವು ಸ್ವಲ್ಪ ಬಿಸಿ ಮಾಡಿಬಿಟ್ಟು, ಅಂದರೆ ಹೇರ್ ಡ್ರೈಯರಿಂದ ಡಬ್ಬದಲ್ಲಿ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಮತ್ತೆ ಬಟ್ಟೆಯಲ್ಲಿ ಹಾಕಿಬಿಟ್ಟು ಹಾಕಿ ಉಜ್ಜಿದರೆ ಸಾಕು, ಬೆಳ್ಳುಳ್ಳಿ ಸಿಪ್ಪೆ ಚೆನ್ನಾಗಿ ಸುಲ್ಕೊಳ್ಳುತ್ತೆ. ನೋಡ್ತಿರ್ಬೋದು ನೀವು. ಕೈಯಿಂದನೂ ಸಹ ಈ ರೀತಿ ಪ್ರೆಸ್ ಮಾಡಿದರೆ ಸಾಕು, ಈ ಬೇಗನೆ ಸಿಪ್ಪೆ ಸುಲ್ಕೊಂಡ್ಬಿಡುತ್ತೆ. ನೀವು ಕೈಯಿಂದ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಬಟ್ಟೆಯಲ್ಲಿ ಹಾಕಿಬಿಟ್ಟು ಉಜ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ, ಇಷ್ಟೊಂದು ಬೆಳ್ಳುಳ್ಳಿ ಬಂದಿದೆ. ನಾನು ಹಾಕಿರೋ ಬೆಳ್ಳುಳ್ಳಿಯಲ್ಲಿ 50 to 60% ಬೆಳ್ಳುಳ್ಳಿ ಸಿಪ್ಪೆ ಚೆನ್ನಾಗಿ ಸುಲ್ಕೊಂಡಿದೆ. ಇನ್ನೊಂದು ಸ್ವಲ್ಪ ಬಾಕಿ ಉಳಿದಿದೆಯಲ್ಲ, ಅದನ್ನು ನಾನು ಡಬ್ಬದಲ್ಲಿ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ತುಂಬ ಚೆನ್ನಾಗಿ ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿದೆ. ಈ ವಿಧಾನದಿಂದನೂ ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಬಂದರೆ ನೀವು ಕಮೆಂಟ್ ಮಾಡಿ ಸ್ನೇಹಿತರೆ. ಕಮೆಂಟು ಮತ್ತು ನಿಮ್ಮ ಲೈಕು, ಶೇರು ತುಂಬ ಮುಖ್ಯ ಆಗುತ್ತೆ ನನ್ನ ಚಾನಲ್ ಗ್ರೋತ್ ಆಗಲು. ನೋಡ್ತಿರ್ಬೋದು ನೀವು, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಚೆನ್ನಾಗಿ ಸುಲ್ಕೊಂಡಿದೆ. ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಪ್ಯಾಚಲ್ಲೂ ಸಹ ನಿಮಗೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿಬಿಟ್ಟು ತೋರಿಸ್ತಾ ಇದ್ದೀನಿ. ಇನ್ನೊಂದು ಅರ್ಧ ಇದೆಯಲ್ಲ, ಅದನ್ನು ಸಹ ಸುಲಿಬಿಟ್ಟು ತೋರಿಸ್ತಾ ಇದ್ದೀನಿ. ಅದನ್ನು ಸಹ ನಾನು ಡಬ್ಬದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಿಪ್ಪೆ ಸುಲಿದಿಲ್ಲಲ್ಲ, ಅದನ್ನು ಹಾಕಿಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಇದೆಯಲ್ಲ, ಅದನ್ನು ಹಾಕಿಬಿಟ್ಟು ಈ ವಿಧಾನದಿಂದ ಮತ್ತೆ ಸಿಪ್ಪೆ ಸುಲ್ಕೊಳ್ತಾ ಇದ್ದೀನಿ. ಬೇಸಿಗೆಗಾಲದಲ್ಲಿ ಬೆಳ್ಳುಳ್ಳಿ ಎಸಳುಗಳನ್ನು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಾಕಿಬಿಟ್ಟು ಈ ರೀತಿ ಉಜ್ಜಿದ್ರೆ ಬೆಳ್ಳುಳ್ಳಿ ಚೆನ್ನಾಗಿ ಸಿಪ್ಪೆ ಸುಲ್ಕೊಳ್ಳುತ್ತೆ. ಬಟ್ ಮಳೆಗಾಲದಲ್ಲಿ ಆ ರೀತಿ ಆಗಲ್ಲ. ಆಮೇಲೆ ಕೆಲವೊಬ್ಬರು ಮನೇಲಿ ಬಿಸಿಲು ಬೀಳೋದೇ ಇಲ್ಲ, ಯಾಕಂದರೆ ತುಂಬ ಜನ ಅಪಾಯಿಂಟ್ಮೆಂಟ್ಗಳಲ್ಲಿ ಇರ್ತಾರೆ, ಅವ್ರ ಮನೆಯಲ್ಲಿ ಬಿಸಿಲು ಬೀಳೋದೇ ಇಲ್ಲ. ಆವಾಗ ನೀವು ಹೇರ್ ಡ್ರೈಯರಿಂದ ಈ ರೀತಿ ಬೆಳ್ಳುಳ್ಳಿ ಸಿಪ್ಪೆನ ಸುಲ್ಕೊಳ್ಬೋದು, ಬೇಗನೆ ಆಗುತ್ತೆ. ನೋಡ್ತಿರ್ಬೋದು, ಸೆಕೆಂಡ್ ಬ್ಯಾಚು ಸಹ ನಾನು ಬೆಳ್ಳುಳ್ಳಿ ಚೆನ್ನಾಗಿ ಉಜ್ಜಿಬಿಟ್ಟು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. 50 to 60% ಬೆಳ್ಳುಳ್ಳಿ ಸಿಪ್ಪೆ ಚೆನ್ನಾಗಿ ಸುಲಿದಿದೆ. ಇನ್ನೊಂದು ಸ್ವಲ್ಪ ಹಾಗೆ ಉಳಿದಿದೆ. ಅದನ್ನು ಕೈಯಿಂದ ಜಸ್ಟ್ ಈ ರೀತಿ ಪ್ರೆಸ್ ಮಾಡಿದರೂ ಸಹ ಸಿಪ್ಪೆ ಚೆನ್ನಾಗಿ ಸುಲ್ಕೊಳ್ತಾ ಇದೆ. ಯಾಕಂದರೆ ಚೆನ್ನಾಗಿ ಡ್ರೈ ಆಗಿದೆ ಅಲ್ಲ, ಅದಕ್ಕೋಸ್ಕರ ಬೇಗನೆ ಸಿಪ್ಪೆ ಸುಲ್ಕೊಳ್ಳುತ್ತೆ. ಮನೆಯಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ ಇದ್ದರೆ ಬೆಳ್ಳುಳ್ಳಿ ಸುಲಿಬೇಕಂತಂದರೆ ತುಂಬಾ ಕಷ್ಟ ಆಗುತ್ತೆ. ಈ ವಿಧಾನದಿಂದ ನೀವು ಬೆಳ್ಳುಳ್ಳಿ ಸಿಪ್ಪೆ ಬೇಗನೆ ಸುಲ್ಕೋಬೋದು. ಇದನ್ನು ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ಪ್ರಿಪೇರ್ ಮಾಡ್ಕೊಳ್ಬೋದು. ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಅವರಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿಯೋದೇ ದೊಡ್ಡ ಕೆಲಸ ಆಗುತ್ತೆ. ಈ ವಿಧಾನದಿಂದ ನೀವು ಬೆಳ್ಳುಳ್ಳಿ ಸಿಪ್ಪೆ ಸುಲಿದ್ರೆ ಗಂಟೆಗಳ ಕೆಲಸ ನಿಮಿಷಗಳಲ್ಲೇ ಆಗುತ್ತೆ. ಕೈಯಿಂದನೂ ಸಹ ತುಂಬ ಸುಲಭವಾಗಿ ಸಿಪ್ಪೆನ ಸುಲ್ಕೊಳ್ಬೋದು. ನೀವು ನೋಡ್ತಿರ್ಬೋದು, ಕೈಯಿಂದ ಜಸ್ಟ್ ಪ್ರೆಸ್ ಮಾಡಿದರೆ ಸಾಕು, ತುಂಬಾ ಚೆನ್ನಾಗಿ ಬೆಳ್ಳುಳ್ಳಿ ಸಿಪ್ಪೆ ಸುಲ್ಕೊಳ್ಳುತ್ತೆ. ಇನ್ಮೇಲೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿಬೇಕು ಅಂತೇಳಿದ್ರೆ ತಲೆನೋವು ಬರಲ್ಲ, ಬೇಜಾರು ಆಗಲ್ಲ. ಮನೆಯಲ್ಲಿ ಹೇರ್ ಡ್ರೈಯರ್ ಇದ್ದರೆ ಜಸ್ಟ್ 5 ನಿಮಿಷದಲ್ಲಿ ಕೆಜಿ ಗಟ್ಟಲೆ ಬೆಳ್ಳುಳ್ಳಿ ಸಿಪ್ಪೆನ ಈ ವಿಧಾನದಿಂದ ನೀವು ಸುಲ್ಕೊಳ್ಬೋದು. ನಿಮಗೆ ಈ ವಿಧಾನ ಇಷ್ಟವಾದರೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿಬಿಟ್ಟು ಟ್ರೈ ಮಾಡಿ, ಆಮೇಲೆ ಕಮೆಂಟ್ ಹೇಳಿ ಯಾವ ರೀತಿ ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿದೆ ಅಥವಾ ಇಲ್ಲ ಅಂತೇಳ್ಬಿಟ್ಟು. ಈ ಬೆಳ್ಳುಳ್ಳಿನ ನೀವು 2ರಿಂದ 3 ದಿವಸ ಯೂಸ್ ಮಾಡ್ಕೊಳ್ಬೋದು. ಅಥವಾ ನೀವು ಬೆಳ್ಳುಳ್ಳಿ ಸಿಪ್ಪೆ ಚೆನ್ನಾಗಿ ಸುಲ್ಕೊಂಡ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ಪ್ರಿಪೇರ್ ಮಾಡ್ಕೊಳ್ಬೋದು. ಅಥವಾ ಯಾವುದೇ ಚಟ್ನಿ ಪುಡಿಗೂ ಸಹ ನೀವು ಈ ಬೆಳ್ಳುಳ್ಳಿನ ಯೂಸ್ ಮಾಡ್ಕೊಳ್ಬೋದು. ಬೆಳ್ಳುಳ್ಳಿ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಬಿಟ್ಟಿದೆ. ಬಟ್ ಬೆಳ್ಳುಳ್ಳಿ ಸಿಪ್ಪೆ ಯಾವ ರೀತಿ ತೆಗಿಬೋದು ಅಂತ ಹೇಳ್ಬಿಟ್ಟು ಈ ಹೊಸ ವಿಧಾನವನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ನೋಡ್ತಿರ್ಬೋದು, ಅರ್ಧ ಕೆ ಜಿ ಬೆಳ್ಳುಳ್ಳಿ ಸಿಪ್ಪೆನ ನಾನು ಸುಲಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿದೆ ಅಂತ ಹೇಳ್ಬಿಟ್ಟು. ನೋಡ್ತಿರ್ಬೋದು ನೀವು, ಎಷ್ಟು ಚೆನ್ನಾಗಿ ಸಿಪ್ಪೆ ಎಲ್ಲ ಚೆನ್ನಾಗಿ ಸುಲ್ಕೊಂಡಿದೆ.
ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. Till then take care, thank you for watching. Preeti inda adugemane.